ಗೀತಾ ಮಹಾತ್ಮೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುತ್ಸವಃ ಮಾಮಕಾ ಪಾಂಡವಾಶ್ಚೈವ ಕಿಮು ಕುರ್ವತ ಸಂಜಯ. ಎಲೈ ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಲು ಸೇರಿದ ನನ್ನವರು ಹಾಗೂ ಪಾಂಡವರು ಏನು ಮಾಡಿದರು? ಇದು ಧೃತರಾಷ್ಟ್ರನ ಪ್ರಶ್ನೆ. ಮನುಷ್ಯ ಮಾತ್ರನಾಗಿ ಎಲ್ಲ ಇಂದ್ರಿಯಗಳು ಸರಿಯಾಗಿರುವ ನಮಗೆ ವಿಷಯಗಳನ್ನು ಪ್ರತ್ಯೇಕ ನೋಡಬೇಕೆನ್ನುವ ಕುತೂಹಲ ಇರುವಾಗ ಹುಟ್ಟು ಕುರುಡ ಧೃತರಾಷ್ಟ್ರನ ಮನಸ್ಥಿತಿಯನ್ನು ಕಲ್ಪಿಸುವುದಕ್ಕೂ ನಮಗೆ ಅಸಾಧ್ಯ. ಪುತ್ರ ವ್ಯಾಮೋಹ ಎಂಬ ಬಂಧನದಲ್ಲಿ ಸಿಲುಕಿ ದುರ್ಯೋಧನ ಹೇಳಿದ್ದನ್ನು ಕೇಳಿದ್ದನ್ನು ವಿವೇಚನೆಗೆ ಒಳಪಡಿಸದೆ ಕಾರ್ಯರೂಪಕ್ಕೆ ತರುತ್ತಿದ್ದ ಮಹಾರಾಜ ಧೃತರಾಷ್ಟ್ರ. ದಾಯಾದಿ ಕಲಹದಿಂದ ನಲುಗಿದ ಹಸ್ತಿನಾಪುರದಲ್ಲಿ ದುರ್ಯೋಧನನ ಸ್ವಾರ್ಥದ ಕಾರಣವಾಗಿ ಬಂಧುವರ್ಗದೊಳಗೆ ಯುದ್ಧ ನಿರ್ಣಯವಾಯಿತು. ಜಗತ್ತಿನ ಸಕಲ ಚರಾಚರ ವಸ್ತುಗಳನ್ನು ನಿಯಂತ್ರಿಸುವ ಶ್ರೀಕೃಷ್ಣನ ಸಂಧಾನ ಪ್ರಯತ್ನ ಫಲಿಸಲಿಲ್ಲ. ಅತ್ತ ತಮ್ಮ ಪಾಲಿನ ರಾಜ್ಯ ಅಧಿಕಾರ ಕೇಳುವ ಪಾಂಡವರು, ಇತ್ತ ಸೂಜಿಮೊನೆಯಷ್ಟು ಜಾಗ ಕೊಡೆನೆಂಬ ಕೌರವ, ಅವರನ್ನು ಬೆಂಬಲಿಸುವ ರಾಜವರ್ಗ. ಈ ಎಲ್ಲ ವಿದ್ಯಮಾನವನ್ನು ಕೇಳಿ ತಿಳಿಯುತ್ತಿದ್ದ ಸೂಕ್ಷ್ಮಮತಿ ಧೃತರಾಷ್ಟ್ರ ಯುದ್ಧಾಕಾಂಕ್ಷಿ ಮಕ್ಕಳನ್ನು ಆಶೀರ್ವದಿಸಿ ಕಳುಹಿಸುವಾಗಲೂ ಒಳ ಮನಸ್ಸಿನ ಹೊಯ್ದಾಟ ನಡೆದೇ ಇತ್ತು ಎಂಬುದಕ್ಕೆ ಈ ಶ್ಲೋಕವೇ ನಿದರ್ಶನ. ಪಾಂಡವರಿಗೆ, ವಿಶೇಷವಾಗಿ ದ್ರೌಪದಿಗೆ ನ್ಯಾಯ ಒದಗಿಸುವ ಪಣತೊಟ್ಟ ಶ್ರೀಕೃಷ್ಣ ಒಂದೆಡೆಯಾದರೆ, ಇವೆಲ್ಲದರ ವಿವರ ಚಾಚೂ ತಪ್ಪದೆ ತಿಳಿಯ ಬಯಸುವ ರಾಜ ಧೃತರಾಷ್ಟ್ರ ಇನ್ನೊಂದು ಕಡೆ. ಇಂತಹ ಪರಿಸ್ಥಿತಿಯಲ್ಲಿ ವರವಾಗಿ ಬಂದದ್ದು ಸಂಜಯನ ದಿವ್ಯದೃಷ್ಟಿ. ಒಂದು ರೀತಿಯಲ್ಲಿ ಈಗಿನ ದೂರದರ್ಶನ, ಮೊಬೈಲ್ ತಂತ್ರಜ್ಞಾನದ ಆರಂಭ ಇರಬಹುದೇನೋ. ಹೀಗೆ ಅನೇಕ ತಂತ್ರಜ್ಞಾನಗಳನ್ನು ನಮ್ಮ ಪುರಾಣಗಳಲ್ಲಿ ಕಾಣಬಹುದು. ಇದಕ್ಕಾಗಿಯೇ ಭಾರತ ವಿಶ್ವಗುರು ಎಂದೆನಿಸಿದೆ. ಸಂಜಯನನ್ನು ಉದ್ದೇಶಿಸಿ ಕುರುಕ್ಷೇತ್ರವನ್ನು ಧರ್ಮಕ್ಷೇತ್ರವೆಂದ ರಾಜ ಧೃತರಾಷ್ಟ್ರನಿಗೆ ಅಲ್ಲಿ ನಡೆಯುತ್ತಿರುವುದು ಧರ್ಮ ನಿರ್ಣಯವೆಂದೇ ತಿಳಿದಿತ್ತು. ತಪ್ಪು ತನ್ನ ಮಗನಿಂದ ಎಂದು ತಿಳಿದಿದ್ದು ಯುದ್ಧ ತಡೆಯುವ ಪ್ರಯತ್ನ ಮಾಡಲಾರದಷ್ಟು ಪುತ್ರ ವ್ಯಾಮೋಹ. ಅದಕ್ಕಾಗಿಯೇ ಈ ಶ್ಲೋಕದಲ್ಲಿ ಕೌರವ ಸೈನ್ಯವನ್ನು ನನ್ನವರು ಎಂದು, ತನ್ನ ಸಹೋದರನ ಮಕ್ಕಳನ್ನು ಪಾಂಡವರ ಸೈನ್ಯ ಎಂದು ಕರೆದಿದ್ದಾನೆ. ಇಂತಹ ಒಂದು ದಾಯಾದಿ ಕಲಹವನ್ನು ವೇದಿಕೆಯಾಗಿಸಿ ಶ್ರೀಕೃಷ್ಣ ಭಗವದ್ಗೀತೆ ಎಂಬ ಸಾರ್ವಕಾಲಿಕ ಸತ್ಯವನ್ನು ಉಪದೇಶ ಮಾಡಿದ್ದಾನೆ. ಅದನ್ನು ಪಠಣ, ಪಾರಾಯಣ, ಅಧ್ಯಯನ, ಅಧ್ಯಾಪನ ಮಾಡುವುದು ನಮ್ಮ ಕರ್ತವ್ಯ. ಪ್ರಯತ್ನ ನಮ್ಮದು, ಫಲ ಭಗವಂತನದು. ಹರಿ ಓಂ.